ಈ ಜಿಲ್ಲೆಯ ಕೇಂದ್ರ ಕಾರಾಗೃಹದಲ್ಲಿ ವಾರದಲ್ಲೇ ಕೈದಿಗಳ ಅಟ್ಟಹಾಸ ಜೋರಾಗಿದೆ. ಈ ಮೊದಲು ಜೈಲರ್ ಮೇಲೆ ಹಲ್ಲೆ ಮಾಡಿದ ಕೈದಿಗಳು ಈಗ ಮತ್ತೆ ಬಾಲ ಬಿಚ್ಚಿದ್ದಾರೆ. ಅಪರಾಧಿಗಳ ಅಟ್ಟಹಾಸಕ್ಕೆ ಜೈಲರ್ಗಳು ಆಸ್ಪತ್ರೆಯ ಪಾಲಾಗ್ತಿದ್ದಾರೆ.
ಇತ್ತೀಚೆಗೆ ರಾಜ್ಯದ ಜೈಲುಗಳಿಂದ ಹೊರಬರ್ತಾ ಇರುವಂತಹ ಸುದ್ದಿಗಳನ್ನ ನೀವೆಲ್ಲ ಗಮನಿಸಿರ್ತೀರಾ. ಜೈಲುಗಳು ಕೈದಿಗಳ ಮನಃಪರಿವರ್ತನೆಗೆ ಶಿಕ್ಷೆ ಅನ್ನೋದೆಲ್ಲವೂ ಕೂಡ ಮಾತಿಗಷ್ಟೇ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ಜಸ್ಟ್ ನಾಲ್ಕು ದಿನಗಳ ಹಿಂದಷ್ಟೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ಮೂಲದ ಕೈದಿಗಳು ಗಲಾಟೆ ಮಾಡಿದ್ರು. ಮಾದಕ ವಸ್ತು ಬೇಕೆಂದು ಒತ್ತಾಯಿಸಿ ಜೈಲರ್ಗಳ ಮೇಲೆ ಮನಸೋ ಇಚ್ಛೆ ಹಲ್ಲೆ ನಡೆಸಿ ಅಟ್ಟಹಾಸ ಮೆರೆದಿದ್ರು. ಈ ಘಟನೆ ಮಾಸುವ ಮುನ್ನವೇ ಈಗ ಮತ್ತೆ ಬಾಲ ಬಿಚ್ಚಿದ್ದಾರೆ. ಕಾರವಾರ ಜೈಲಲ್ಲಿ ಕೈದಿಗಳಿಂದ ಮತ್ತೆ ದಾಂಧಲೆ. ಕಾರಾಗೃಹದ ಟಿವಿ ಸೇರಿ ಪೀಠೋಪಕರಣಗಳು ಧ್ವಂಸ. ಕಳೆದ ಹತ್ತು ವರ್ಷದಿಂದ ಈಚೆಗೆ ಕಾರವಾರ ಜೈಲು ಶಾಂತವಾಗಿತ್ತು. ರಾಜ್ಯದ ಕೆಲವು ಜೈಲಿನಲ್ಲಿ ಅದೆಷ್ಟೇ ಗಲಾಟೆ ಸುದ್ದಿಗಳು ಕೇಳಿ ಬಂದ್ರೂ ಕಾರವಾರದಲ್ಲಿ ಈ ರೀತಿ ಇರಲಿಲ್ಲ. ಈಗ ಒಂದೇ ವಾರದಲ್ಲಿ ಎರಡು ಹೊಡಿಬಡಿ ಘಟನೆಗಳು ನಡೆದಿವೆ. ಮಂಗಳೂರು ಮೂಲದವರೇ ಆದ ಐವರು ಕೈದಿಗಳು ಡಿಸೆಂಬರ್ ಒಂಬತ್ತರಂದು ರಾತ್ರಿ ಮತ್ತೆ ಗಲಾಟೆ ಮಾಡಿ ಜೈಲಿನ ಪೀಠೋಪಕರಣಗಳು ಮತ್ತು ಟಿವಿಯನ್ನ ಪುಡಿಪುಡಿ ಮಾಡಿದ್ದಾರೆ. ಮಂಗಳೂರು ಕೈದಿಗಳು ಬಂದ್ಮೇಲೆ ಗಲಾಟೆ ಹೆಚ್ಚಾಗ್ತಾ ಇದ್ದು, ತಾಳ್ಮೆ ಕಳೆದುಕೊಂಡ ಕಾರವಾರ ಪೊಲೀಸರು ಹೆಡೆಮುರಿ ಕಟ್ಟಲು ತಯಾರಿ ನಡೆಸುತ್ತಿದ್ದಾರೆ. ಅಟ್ಟಹಾಸ ಮೆರೆದ ಕೈದಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಬೇರೆಡೆ ಶಿಫ್ಟ್ ಮಾಡಲು ಹಿರಿಯ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ.
ಆ, ಈ ಘಟನೆಯಲ್ಲಿ ಅವರು ನಡೆದಿಲ್ಲ, ಅವ್ರ ಮೂರಲ್ಲಿ ಅವರು ಬ್ಯಾರಕ್ ಒಳಗಡೆ ಟಿವಿ ಅಂತ ಬ್ರೇಕ್ ಮಾಡಿರೋದ್ರ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಇದ್ರ ಜೊತೆಗೆ ಅವ್ರು ವಾಗ್ವಾದ ಮಾಡಿದರೆ, ಇದ್ರ ಬಿಟ್ಟು ಅವ್ರ ಒಳಗಡೆ ಯಾರು ಗಲಾಟೆ ಮಾಡ್ಕೊಳ್ಳೋದು ಯಾವುದು ಆ ಥರದ್ದು ಇಂಜುರಿ ಆಗಿಲ್ಲ, ಆ ಥರದ್ದು ಯಾವುದು ಹೊಡೆದಾಡ್ಕೊಳ್ಳೋದು ಆ ಥರದ್ದು ಆಗಿಲ್ಲ. ಇದು ಬರೀ ವಾಗ್ವಾದದ್ದು ಮಾತ್ರ ಆಗಿದ್ದು ಅಂತ. ಸೇಮ್ ಮಂಗಳೂರು ಆರೋಪಿಗಳು ಇಲ್ಲಿಂದ ಬಂದಿದ್ದಲ್ಲ, ಅವ್ರ ಜೊತೆಗೆ ಇದ್ದಿದ್ದು ಇವರು ಸಹ ಬೇರೆ ಮಂಗಳೂರಿನ ಅವ್ರ ಮೂರು ಆರೋಪಿಗಳು ಇದಾಗಿತ್ತು.
ಜೈಲಿನಲ್ಲಿ ಮಾದಕ ವಸ್ತುಗಳ ಬಳಕೆಗೆ ಬ್ರೇಕ್ ಹಾಕಲು ಕಾರವಾರ ಜೈಲಿನಲ್ಲಿ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಜೊತೆಗೆ ಕೈದಿಗಳ ಸಂಬಂಧಿಕರು ಬಂದ್ರೂ ಕೂಡ ಕಾನೂನು ರೀತಿಯಲ್ಲಿ ತಪಾಸಣೆ ನಡೆಸಲಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಕಾರವಾರದ ಜೈಲಿನಲ್ಲಿ ಕಠಿಣ ಭದ್ರತೆ ಕೈಗೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಜೈಲರ್ ಸೇರಿದಂತೆ ಮೂವರು ಸಿಬ್ಬಂದಿ ಮೇಲೆ ಆರೋಪಿಗಳು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಈಗ ಮತ್ತೆ ಜೈಲು ಸಿಬ್ಬಂದಿ ಮೇಲೆ ಕಿರಿಕ್ ತೆಗೆದು ಗಲಾಟೆ ಮಾಡಿ ಹಲ್ಲೆ ನಡೆಸಿದ್ದಾರೆ. ಸದ್ಯ ಅಪರಾಧಿಗಳ ದಾಂಧಲೆಗೆ ಜೈಲರ್ ಹಾಗೂ ಸಿಬ್ಬಂದಿಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತಾಗಿದೆ.
ಒಳಗಿಂದ ತೋರಿಸಿ, ಒಳಗೆ ತೋರಿಸಿ. ಎಲ್ಲ ಮಾರ್ಕ್ ಈ ಕೈ.
ಯಾವತ್ತೂ ಇಲ್ಲದ ಗಲಾಟೆಗಳು ನಡೆಯಲು ಮುಖ್ಯ ಕಾರಣ ಮಂಗಳೂರು ಮೂಲದ ಕೈದಿಗಳೇ ಅನ್ನೋದು ಖಾತ್ರಿಯಾಗಿದೆ. ಆದಷ್ಟು ಬೇಗ ಇಂಥ ಕೈದಿಗಳಿಗೆ ಕಠಿಣ ಕ್ರಮ ಜರುಗಿಸಬೇಕಿದೆ. Darshan Naik, news eighteen, Karwar.